ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಶನಿವಾರ ಸಂಜೆ ನಡೆದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಸೇರಿ ವಿವಿಧ ಹುದ್ದೆಗಳ ಪದಗ್ರಹಣ, ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಮಾತನಾಡಿ, ಮುಂದಿನ ಮೇ ಅಥವಾ ಜೂನ್ ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕು ಪಂಚಾಯತ್ ಚುನಾವಣೆ ನಡೆಸಲು ಸರ್ಕಾರ ಒಪ್ಪಿಗೆ ನೀಡಿದ್ದರಿಂದ ಪಕ್ಷದ ಕಾರ್ಯಕರ್ತರು ಚುನಾವಣೆಗೆ ಸಿದ್ಧರಾಗಬೇಕು ಎಂದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡುವಂತೆ ಸಲಹೆ ನೀಡಿದರು. ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಮಾತನಾಡಿದರು. ಲೋಕಸಭಾ ಸದಸ್ಯ ರಾಜಶೇಖರ್ ಹಿಟ್ನಾಳ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಮರೇಗೌಡ ಬಯ್ಯಾಪುರ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಯಂಕಣ್ಣ ಯರಾಶಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾಗಿ ಕರಿಬಸಪ್ಪ ನಿಡಗುಂದಿ, ಉಪಾಧ್ಯಕ್ಷರಾಗಿ ಸಂಗಣ್ಣ ತೆಂಗಿನಕಾಯಿ ಹಾಗೂ ರೇವಣಪ್ಪ ಸಂಗಟಿ, ಕಾರ್ಯಾಧ್ಯಕ್ಷರಾಗಿ ಆನಂದ್ ಉಳ್ಳಾಗಡ್ಡಿ, ಕಚೇರಿ ಕಾರ್ಯದರ್ಶಿಯಾಗಿ ಶರಣಪ್ಪ ಗಾಂಜಿ ಅವರಿಗೆ ಜಿಲ್ಲಾ ಅಧ್ಯಕ್ಷರು ಪಕ್ಷದ ಧ್ವಜ ನೀಡಿ ಪದಗ್ರಹಣ ವಹಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಗಣ್ಯರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಎಂದೂ ದ್ರೋಹ ಬಗ್ಗೆ ಅವ್ರಿಗೆ ಗೊತ್ತೇ ಇರಲಿಲ್ಲ. ಯಾವ ಜನರಿಗೆ ದ್ರೋಹ ಮಾಡೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಒಬ್ಬ ಸರಳ ಸಜ್ಜನ ವ್ಯಕ್ತಿಯಾಗಿದ್ದರು. ಅವರ ಅಕಾಲಿಕ ಮರಣ ನಮಗೆಲ್ಲರಿಗೂ ಬಹಳ ದುಃಖವನ್ನು ತಂದಿದೆ. ಹೀಗಾಗಿ ಅವರ ಒಂದು ಪಕ್ಷದ ಅನುಪಮ ಸೇವೆಯನ್ನ ಬೇರೆ ಯಾರು ತುಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಅನಿವಾರ್ಯ, ಸಾವು, ಹುಟ್ಟು, ನೋವು ಎಲ್ಲ ಇದ್ದೇ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರು ಮಾಡಬೇಕಂತ ಹೇಳಿ ನಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರಾದಂಥ ಕೆರೆಬಸಪ್ಪ ನಿಡಗುಂದಿಯವರು ಕೂಡ ಕಳೆದ ಸುಮಾರು ನಲವತ್ತು ವರ್ಷದಿಂದ ನನ್ನ ಜೊತೆಗಿದ್ದಾರೆ. ಪ್ರಾಮಾಣಿಕವಾಗಿ ಅವರು ಕೆಲಸ ಮಾಡ್ತಾರೆ, ಕಾರ್ಯಕರ್ತರನ್ನ ಕಟ್ಕೊಂಡು ಹೋಗ್ತಾರೆ ಅಂತ ನೇಮಕ ಮಾಡಿದ್ರಿಂದ ಪ್ರತಿ ವಾರದಲ್ಲಿ ನನಗೆ ಒಂದು ಎರಡು ಮೀಟಿಂಗ್ ಇದ್ದೇ ಇರ್ತದೆ. ಅವ್ರ ಜೊತೆ ಕೂತ್ಕೊಳ್ಳೇಬೇಕು ನಾನು. ಹೀಗಾಗಿ ನಾನು ಬರಲಿಲ್ಲ ಅಂತ ಹೇಳಿ ಕೆಲಸ ನಿಲ್ಲೋದಿಲ್ಲ. ನಾನು ಬರ್ಬೇಕಂತನೇನಿಲ್ಲ. ನಾನು ಇಬ್ಬರು ಪಿ ಎಗಳು ಇಟ್ಕೊಂಡಿದ್ದೀನಿ. ಒಬ್ಬ ಪದ್ಮನಾಭ್, ಅವನು ಗೆಸ್ಟೆಡ್ ಆಫೀಸರ್ ಅವನು. ಇನ್ನೊಬ್ಬ ರಮೇಶ್ ನಮ್ಮ ಖಾಸಗಿ ಕಾರ್ಯದರ್ಶಿ. ಏನೇ ಕೆಲಸ ಇದ್ರು ನಮ್ಮ ಆಫೀಸಿಗೆ ಬನ್ನಿ, ಅವರಿಬ್ರು ಇರ್ತಾರೆ. ನಾನು ಪದ್ಮನಾಭ್ ಹೇಳಿದ್ರೆ, ಪದ್ಮನಾಭ್.
ಗಟ್ಟಿಯಾಗಿಲ್ಲ ಅಂದ್ರೆ ಮತ್ತೆ ಆ ಸರ್ಕಾರ ಮರುಕಳಿಸೋದು ಕಷ್ಟ. ಅದನ್ನ ನಾವು ಈಗಾಗಲೇ ಕಳೆದ ಸರ್ಕಾರದಲ್ಲಿ ನೋಡಿಬಿಟ್ಟಿದ್ದೀವಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ರು. ಅದಾದ ಕೂಡ ಒಂದು ಸಣ್ಣ ತಪ್ಪೇನಾಯ್ತಂದ್ರ ನಮ್ಮ ಕಾರ್ಯಕರ್ತರ ಮತ್ತು ಸರ್ಕಾರದ ನಡುವೆ ಒಂದು ಸಣ್ಣ ಗ್ಯಾಪ್ ಆಗಿತ್ತು. ಕಾರ್ಯಕರ್ತರ ವಿಶ್ವಾಸ ತೆಗೆದುಕೊಳ್ಳಲು ಎಲ್ಲೋ ಒಂದು ಸಣ್ಣ ಹಿನ್ನಡೆ ಆಗಿತ್ತು. ಅವತ್ತು ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅದಾದ್ಮೇಲೆ ಐದು ವರ್ಷ ಬಿಜೆಪಿ ಅವ್ರು ಬಂದ್ರು. ಬಿಜೆಪಿ ಅವ್ರು ಬಂದ್ಮೇಲೆ ಏನಾಯ್ತು?
ಮತ್ತು ಅಮರೇಗೌಡರ ಬಯ್ಯಾಪುರವರ ಒಂದು ಬೆಂಬಲದಿಂದ ಇವತ್ತು ನಾನು ಯಲಬುರ್ಗಾ ತಾಲೂಕು ಬ್ಲಾಕ್ ಅಧ್ಯಕ್ಷರಾಗಿ ಆಗಲಿಕ್ಕೆ ಇವತ್ತು ಅನುಕೂಲ ಆಗಿದೆ. ಇಷ್ಟೇ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಇವತ್ತು ಮಾತನಾಡಲಿಕ್ಕೆ ಸ್ವಲ್ಪ ನೋವು ನೋವಾಗುತ್ತೆ. ಇವತ್ತು ನನ್ನ ಸಹೋದರರು, ನಾವಿಬ್ಬರು ಅಣ್ಣ ತಮ್ಮ ಹಾಗೆ ಇದ್ವಿ. ನಾವು ಬಸವರಾಜ ರಾಯರೆಡ್ಡಿ ಉಳ್ಳಾಗಡ್ಡಿಯವರು ನಾವು ಇಬ್ಬರು ಒಂದೇ ಗರಡಿಯಲ್ಲಿ ಬೆಳಗಿದ್ವಿ. ಆದರೆ ಇವತ್ತು ಅವರು ನಮ್ಮನ್ನು ಅಗಲಿ ನಮಗೆ ಇಲ್ಲಿ ದುಃಖ ತರಲಿಕ್ಕೆ ಕಾರಣರಾಗಿದ್ದಾರೆ. ಅವ್ರೇನು ಬಸವರಾಜ ಉಳ್ಳಾಗಡ್ಡಿಯವರ ನಡೆದಿರ್ತಕ್ಕಂಥ ದಾರಿಯಲ್ಲಿ ನಾನು ಕೂಡ ಪಕ್ಷ ನಿಷ್ಠೆ ಸತ್ಯದಿಂದ ಈ ಪಕ್ಷವನ್ನು ಸಂಘಟಿಸ್ತೀನಿ, ಎಲ್ಲ ಕಾರ್ಯಕರ್ತರನ್ನ ಕಟ್ಕೊಂಡು ಹೋಗ್ತೀನಿ, ನನ್ನ ಸಹಪಾಠಿಗಳನ್ನು ಕೂಡ ನಾನು ಕಟ್ಕೊಂಡು ಹೋಗ್ತೀನಿ. ಯಾವುದೇ ದ್ವೇಷ ಅಸೂಯೆ ಯಾವುದೇ ಕಾರಣಕ್ಕೂ ನಾವು ಮಾಡೋದಿಲ್ಲ. ಆದ ಕಾರಣ ಇವತ್ತು ಏನು ನನ್ನ ಮೇಲೆ ಹಿರಿಯರು ವಿಶ್ವಾಸ ಇಟ್ಟು ಅಧ್ಯಕ್ಷ ಮಾಡ್ರ, ಅದನ್ನು ನಾನು ಉಳಿಸ್ಕೊಂತೀನಿ ಸದಾ. ರಾಯರೆಡ್ಡಿ ಅವರ ಬೆನ್ನಿಂದ.